ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Navyagowda YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇಲ್ಲಷ್ಟರಲ್ಲಿ ಆಲ್ರೆಡಿ 6:30 ಆಗಿತ್ತು. ಇವತ್ತು ನಮ್ಮ ಅಣ್ಣನ ಮುಹೂರ್ತ ಕೂಡ ಇತ್ತು 9:30ಗೆ. ನಾನು ಎದ್ದು ರೆಡಿ ಆಗಬೇಕಿತ್ತು ಅಷ್ಟರೊಳಗಡೆ. ನಾನು ಇನ್ನೊಂದು ರೂಮಲ್ಲಿ ನಮ್ಮ ಅಕ್ಕ ಮಕ್ಕಳು ಮಲ್ಕೊಂಡಿದ್ರು. ಅವ್ರನ್ನ ಎಬ್ಬರಿಸ್ಬಿಟ್ಟು ನಾನು ಕೂಡ ರೆಡಿ ಆಗೋ ಹೊರಟೆ. ಅಷ್ಟರೊಳಗಡೆ ನಮ್ಮ ಅಣ್ಣ ಆಲ್ರೆಡಿ ಅಂತರ್ಪಟ ತೆಗೆಯೋಷ್ಟು ಶಾಸ್ತ್ರಗಳೆಲ್ಲ ಮುಗಿಸ್ಕೊಬಿಟ್ಟಿದ್ದ. ನಾನು ಹೋಗೋಷ್ಟರಲ್ಲಿ ಲೇಟ್ ಆಗಿತ್ತು. ಅಂತರ್ಪಟ ತೆಗೆಯೋದಕ್ಕೆ ವೇಟ್ ಮಾಡ್ತಾಯಿದ್ವಿ. ಅಂತರ್ಪಟ ತೆಗ್ದಿದ ತಕ್ಷಣ ಪೂಜಾರು ಕೇಳಿದ ಕ್ವಶನು, ಹುಡುಗ ಹುಡುಗಿಗೆ ಒಪ್ಗೆನಾ ಅಂತ. ಅವರು ಫುಲ್ಲು ಖುಷಿಯಾಗಿ ನಮ್ಮ ಅತ್ತಿಗೆ ಕೂಡ ಒಪ್ಪಿಗೆ ಅಂತ ಹೇಳಿದ್ರು. ಅಲ್ಲಿಂದ ಮುಂದಿನ ಶಾಸ್ತ್ರಗಳನ್ನ ನೋಡೋಣ. ಇಲ್ಲಿ ಅರವಿ ಶಾಸ್ತ್ರ ಇತ್ತು. ಮುಗಿಸ್ಕೊಂಬಂದು ತಾಳಿ ಕಟ್ಟೋಕ್ಕೆ ಟೈಮ್ ಆಗೋಯ್ತು ಅಂದ್ಬಿಟ್ಟು ಮುಹೂರ್ತಕ್ಕೆ ಬಂದು ಕೂತ್ಕೊಂಡ್ರು. ಅಕ್ಕ ಕೂಡ ಎಲ್ಲ ರೆಡಿ ಮಾಡಿ ಫುಲ್ಲು ಪ್ರಿಪ್ರೇಷನ್ನಲ್ಲಿದ್ರಿ. ಅಣ್ಣ ಕೂಡ ತುಂಬ ಖುಷಿಯಾಗಿದ್ದ. ಅತ್ತಿಗೆ ಕೂಡ ಅಂತೂ ತುಂಬ ತುಂಬ ಖುಷಿಯಾಗಿದ್ದರು. ಇಬ್ಬರು ನೋಡಿ ನನಗೆ ತುಂಬ ಖುಷಿ ಆಯಿತು. ನಾವು ಕೂಡ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡ್ವಿ. ಅಶ್ವಿನಿ ನಕ್ಷತ್ರ ಕೂಡ ತೋರಿಸಿದ್ದಾಯ್ತು. ಇಲ್ಲಿಗೆ ನನ್ನ ವ್ಲಾಗ್ ಮುಗೀತು. ಟಾಟಾ, ಬಾಯ್ ಬಾಯ್.